ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ನಲ್ಲಿ ಗೊಂದಲ ಮುಂದುವರೆದಿದೆ. ಶಿಡ್ಲಘಟ್ಟ ಕಾಂಗ್ರೆಸ್ನಲ್ಲೂ ಗುಂಪುಗಾರಿಕೆ ಮುಂದುವರೆದಿದ್ದು, ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದ ಪುಟ್ಟು ಆಂಜಿನಪ್ಪ ಕಾಂಗ್ರೆಸ್ ಸೇರ್ಪಡೆಗೆ ವಿರೋಧ ವ್ಯಕ್ತವಾಗ್ತಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪರಾಜಿತ ಅಭ್ಯರ್ಥಿ ರಾಜುಗೌಡ ಬೆಂಬಲಿಗರಿಂದ ವಿರೋಧ ವ್ಯಕ್ತವಾಗ್ತಿದ್ದು, ಶಿಡ್ಲಘಟ್ಟದ ಲೋಕಸಭಾ ಚುನಾವಣಾ ಉಸ್ತುವಾರಿ ರಾಜುಗೌಡರಿಗೆ ನೀಡುವಂತೆ ಒತ್ತಾಯಿಸ್ತಾ ಇದ್ದಾರೆ. ಮುಖಂಡರ ಎದುರೇ ಕಾಂಗ್ರೆಸ್ ಕಾರ್ಯಕರ್ತರ ಮಾತಿನ ಚಕಮಕಿ ನಡೆದಿದೆ. ಕಾರ್ಯಕರ್ತರನ್ನ ಸಮಾಧಾನಪಡಿಸಲು ಸಚಿವ ಎಂಸಿ ಸುಧಾಕರ್ ಮುಂದಾಗಿದ್ದಾರೆ. ಎಂಸಿ ಸುಧಾಕರ್ ವಿರುದ್ಧ ಮಾತನಾಡಲು ರಾಜುಗೌಡ ಬೆಂಬಲಿಗರು ಮುಂದಾಗಿದ್ದು, ಈ ವೇಳೆ ಗರಂ ಆದ ಉಸ್ತುವಾರಿ ಸಚಿವ ಬೈರತಿ ಸುರೇಶ್ ಸುಧಾಕರ್ ಬಗ್ಗೆ ಹಾಗೆಲ್ಲ ಮಾತನಾಡಬೇಡಿ, ಇವರು ನಿಮ್ಮ ಜಿಲ್ಲೆಯಲ್ಲಿರುವ ಇನ್ನೊಬ್ಬ ಸುಧಾಕರ್ ರೀತಿ ಅಲ್ಲ ಅಂತ ಕಿಡಿಕಾರಿದ್ರು. ಬಳಿಕ ಬೆಂಬಲಿಗರನ್ನ ಸಮಾಧಾನಪಡಿಸಿದ ಸಚಿವ ಸುಧಾಕರ್ ಹಾಗೂ ಬೈರತಿ ಸುರೇಶ್, ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಕುರುಡುಮಲೆಯಲ್ಲಿ ಒಂದು ಘಟನೆ ನಡೆದಿದ್ದು, ಕುರುಡುಮಲೆ ವಿನಾಯಕನಿಗೆ ಪೂಜೆ ಸಲ್ಲಿಸಿದ ನಂತರ ಶಿಡ್ಲಘಟ್ಟ ಕ್ಷೇತ್ರದ ಕಾರ್ಯಕರ್ತರ ನಡುವೆ ಜಟಾಪಟಿ ನಡೆದಿದೆ.
ತಾತನು ಎಂ ಎಲ್ ಸಿ, ಅವ್ರ ಅಪ್ಪನು M L A, minister, home minister, urban development. ನಾನು ಈಗ ಹಾಕಿದ್ದೀನಿ ನಿನ್ನೆ ಮೊನ್ನೆ ಮೂವತ್ತು ವರ್ಷಕ್ಕೆ ಮುಂಚೆ. ಅವರ ಅವ್ರ ಬಗ್ಗೆ ಇತಿಹಾಸ ಯಾರು ಮಾತಾಡ್ಬೇಕಾಗಿಲ್ಲ. ಮೈಂಡ್ your tongue. Sudhakar ಬಗ್ಗೆ ಮಾತಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡಿ. ನಿಮ್ಮ ಆ ಸುಧಾಕರ್ ಅಲ್ಲ, ಈ ಸುಧಾಕರ್ ಬೇರೆ, ಆ ಸುಧಾಕರ್ ಬೇರೆ. ಈ ಸುಧಾಕರ್ ಡೈರೆಕ್ಟ್ ಸುಮ್ಮನೆ ಸರ್, ಒಂದು ನಿಮಿಷ ಆಯ್ತು. ಮಾತಾಡ ಹೇಳೋ ರಾಜೀವ. ಏ ರಾಜೀವ್ ಜೊತೆ ಕೂಡ್ರಿ, ನಾವು ಚುನಾವಣೆ ಮಾಡ್ತೀವಿ. ಸುಧಾಕರ is ultimate next leader. ಅಲ್ಲಿ ನಿಮ್ ಶಿಡ್ಲಘಟ್ಟಕ್ಕೆ ಲೋಕಲ್ಲು ನಿಮ್ಮ ರಾಜೀವ್ ಗೌಡ, ನಿಮ್ ಜಿಲ್ಲೆಗೆ ಸುಧಾಕರ. ನಾನು ನಾನು ಸುಧಾಕರ್ ಲೀಡರ್ಶಿಪ್ ಬಗ್ಗೆ ಎಲೆಕ್ಷನ್ ಮಾಡೋದು.
ಪುಟ್ಟು ಅವರು ಕಾರ್ಯಕರ್ತರಾಗಿರ್ಬೇಕು ಹೊರತು ಲೀಡರ್ ಮಾಡಬೇಡಿ ದಯವಿಟ್ಟು.
ಸೀನಿಯರ್.
ಪುಟ್ಟುನ ಕಾರ್ಯಕರ್ತರಾಗಿ ತಗೋಬೇಕು, ಲೀಡರ್ ಮಾಡಬೇಡಿ.
ಹೇಳ್ಬೇಡ.